ಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ನಮ್ಮ ಪುರಸಭಾ ನೌಕರರು ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತವನ್ನು ಬಯಸ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ವಿಚಾರ ಏನಂತ ಹೇಳಿದ್ರೆ, ನಿನ್ನೆಯ ದಿನ ನಮ್ಮ ಪುರಸಭೆಯ ಅಧ್ಯಕ್ಷರು, ಪುರಸಭಾ ಸದಸ್ಯರು ಮತ್ತು ಹಲವಾರು ಮುಖಂಡರುಗಳು, ಕಾಂಗ್ರೆಸ್ ಮತ್ತು JDS ಪಕ್ಷದ ಮುಖಂಡರುಗಳು ಏನು ಒಂದು ನೀರುಗಂಟಿಗಳ ವಿಚಾರದ ಬಗ್ಗೆ ಅವರ ಹಿಂದಿನ ವೇತನದ ವ್ಯತ್ಯಾಸ, ವೇತನದ ಬಿಡುಗಡೆಗೆ ಏನು ಒಂದು ಪತ್ರಿಕಾಗೋಷ್ಠಿ ಕರೆದಿ ಇದು ಕಾನೂನಾತ್ಮಕವಾಗಿಲ್ಲ ಅಂತೇಳಿ ಅದಕ್ಕೆ ಸಹಿ ಮಾಡಿದಂಥ ಅಧ್ಯಕ್ಷನೇ ಪಕ್ಕದಲ್ಲಿ ಕೂತ್ಕೊಂಡು ಪತ್ರಿಕಾಗೋಷ್ಠಿ ಮಾಡಿದ್ದನ್ನು ನಾನು ನೋಡಿದ್ದೇನೆ. ಅದರ ಜೊತೆಗೆ ಕಾಂಗ್ರೆಸ್ ಶಾಸಕರಾದಂಥ, ಕಾಂಗ್ರೆಸ್ ಸದಸ್ಯರಾದಂಥ ಸಿ ಉಮೇಶ್ ರವರು ನಮ್ಮ ಬೆಟ್ಸಾಮಣ್ಣವರು ಅವರು ದುರಾಡಳಿತ ಮತ್ತು 15% ಕಿಕ್ ಬ್ಯಾಕನ್ನು ತಗೊಂಡಿದ್ದಾರೆ ಈ ಒಂದರಲ್ಲಿ ಅಂತೇಳಿ ಏನು ಆಪಾದನೆ ಮಾಡಿದ್ದಾರೆ, ಆ ವಿಚಾರದ ಬಗ್ಗೆ ಮಾತಾಡೋಕ್ಕೆ ನಾನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಮೊದಲನೇ ಭಾಗವಾಗಿ ಕೆಲವು ವಿಚಾರಗಳನ್ನ ಹೇಳ್ಬೇಕಾಗ್ತದೆ. ಈ ವೇತನ ಬಿಡುಗಡೆ ವಿಚಾರ ನನಗೆ ಸಂಬಂಧಿಸಿದ್ದಲ್ಲ. ಯಾಕೆಂದರೆ ಬಿಡದಿ ಪುರಸಭೆಯಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥದ್ದು JDS ಪಕ್ಷ. ಇದನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು JDS ಪಕ್ಷದ ಅಧ್ಯಕ್ಷರೇ. ಅದೇ ಬಿಡುಗಡೆ ಮಾಡಿದಂಥ ಅಧ್ಯಕ್ಷರನ್ನೇ ಪಕ್ಕದಲ್ಲಿ ಕೂತ್ಕೊಂಡು ಈಗ ಹೊಸದಾಗಿ ಬಂದಂಥ JDS ಪಕ್ಷದ ಅಧ್ಯಕ್ಷರು ಇದರಲ್ಲಿ ಅವ್ಯವಹಾರ ಆಗಿದೆ, ನನ್ನ ಗಮನಕ್ಕೆ ತಂದಿಲ್ಲ, ನಾನು ಚೆಕ್ ಕೊಡಬೇಡಿ ಅಂತ ಹೇಳಿದೆ, DC ಇಂದ ಪರ್ಮಿಷನ್ ತಂದಿಲ್ಲ, ಏನೇನೋ ಅವ್ರಿಗೆ ವಿಚಾರ ಗೊತ್ತೋ ಗೊತ್ತಿಲ್ವೋ ಅದನ್ನು ಪ್ರಸ್ತಾಪ ಮಾಡ್ತಾರೆ. ಅದನ್ನು ಉದ್ದೇಶಿಸಿ ನಮ್ಮ ನಾಗಣ್ಣವರು ಕೂಡ ಪತ್ರಿಕಾ ಮಾಧ್ಯಮದಲ್ಲಿ ಹೇಳಿಕೆಯನ್ನು ಕೊಡ್ತಾರೆ. ನಾನು ಆ ವಿಚಾರದ ಬಗ್ಗೆ ಕೆಲವೇ ಕೆಲವು ಪಾಯಿಂಟ್ಸ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಇದರಲ್ಲಿ ಸಕ್ರಿಯವಾಗಿ 10 ವರ್ಷದಿಂದ ಅಲ್ಲಿ ಪುರಸಭಾ ಸದಸ್ಯನಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಅವತ್ತಿಂದ ಕೂಡ ಈ ಒಂದು ಜ್ವಲಂತವಾದ ಸಮಸ್ಯೆ ಪ್ರತಿ ಮೀಟಿಂಗಲ್ಲೂ ಬರ್ತಾ ಇತ್ತು. ಅದನ್ನು ಬಗೆಹರಿಸಬೇಕು ಅಂತೇಳಿ ನಮ್ಮ ಶಾಸಕರು ಮತ್ತು ಹಿಂದಿನ ಇವತ್ತಿನ ಮಾಜಿ ಶಾಸಕರಾದ ಮಂಜಣ್ಣವರು ಕೂಡ ಭಾಳ ಪ್ರಯತ್ನವನ್ನು ಪಟ್ಟಿದ್ರು. ಇವರೆಲ್ಲರೂ ಕೂಡ ಅವ್ರ ಹತ್ರನೂ ಹೋಗಿ ಎಲ್ಲ ಕೇಳ್ಕೊಂಡಿದ್ದಾರೆ, ಎಲ್ಲ ನಾಯಕರನ್ನು ಮೀಟ್ ಮಾಡಿದ್ದಾರೆ. ಹಾಗಾಗಿ ಅವತ್ತು ಯಾವಾಗ ಆಗಲಿಲ್ಲ. ಕೊನೆಗೆ ಕೆಲವು ಬೇಕಾದಷ್ಟು ಆದೇಶಗಳಿದೆ, ಇದನ್ನು ಓದಬೇಕು ಅಂದರೆ ತುಂಬ ಆಗ್ತದೆ. ಒಂದೇ ಒಂದು ಆದೇಶವನ್ನು ನಾನು ಓದ್ತೇನೆ. ಯಾವುದು ಇದು ಲೇಬರ್ ಕೋರ್ಟಲ್ಲಿ ಆರ್ಡರ್ ಆಗ್ತದೆ. ನೀವು 30 ದಿವಸದೊಳಗಡೆ ಏನಾದ್ರು ಕೊಡಲಿಲ್ಲ ಅಂದರೆ ನಿಮ್ಮ ಕ್ರಿಮಿನಲ್ ಮಿಸ್ಲೇನಿಯಸ್ ಕೇಸ್ ಆಗ್ತದೆ ಅಂತೇಳಿ ಚೀಫ್ ಆಫೀಸರ್ಗೆ ಪತ್ರ ಬರೀತಾರೆ. ಚೀಫ್ ಆಫೀಸರು ನನಗೆ ಗಮನಕ್ಕೆ ತರ್ತಾರೆ. ಯಾಕೆ ಗಮನಕ್ಕೆ ತರ್ತಾರೆ ಅಂತ ಹೇಳಿದರೆ, ಹಿಂದಿನ ಸಭೆಯಲ್ಲಿ ಎಲ್ಲ ಸದಸ್ಯರು ಕೂಡ ಈ ವೇತನವನ್ನು ಕೊಡಬೇಕು ಅಂತೇಳಿ ಒಕ್ಕರಲಿನಿಂದ ಪಾಸ್ ಮಾಡಿರ್ತಾರೆ. ಬಟ್ ನಾನು ಒಂದೇ ಒಂದು ವ್ಯತ್ಯಾಸ ಇದೆ, ಇದು ಎಷ್ಟು ಅಮೌಂಟು, ಹೇಗೆ, ಏನು ಅಂತೇಳಿ ಒಂದು ಮಾಹಿತಿ ತಗೊಳ್ಳಿ ಅಂತೇಳಿ ಒಂದು ಅಬ್ಜೆಕ್ಷನ್ ಹಾಕಿರ್ತೀನಿ. ಆ ಅಬ್ಜೆಕ್ಷನ್ ಹಾಕಿರೋದಕ್ಕೆ ಸರ್ ಅವರು ಚೀಫ್ ಆಫೀಸರ್ ನನ್ನ ಕರೆದು ಕೇಳ್ತಾರೆ, ಸರ್ ನೀವು ಒಬ್ಬರೇ ಅಬ್ಜೆಕ್ಷನ್ ಹಾಕಿರೋದು, ಎಲ್ಲರೂ ಒಪ್ಕೊಂಡಿದ್ದಾರಂತೆ, ನಾನು ಹೊಸದಾಗಿ ಬಂದಿದ್ದೀನಿ, ನಾನು ಕೇಸ್ ವರ್ಕರ್ ಕೇಳಿದ್ದೀನಿ, ತಾವು ದಯಮಾಡಿ ಒಂದು ಲೆಟ್ರ್ ಕೊಡಿ ಆ ಅಬ್ಜೆಕ್ಷನ್ ಏನು ಅಂತ. ನಾನು ಅವಾಗ ಅವ್ರ ಹತ್ರ ಮಾಹಿತಿ ಕೇಳ್ತೀನಿ, ಯಾಕಂದ್ರೆ ನನಗೇನು ಗೊತ್ತಿಲ್ಲದೆ ನಾನು ಮಾಡಿ ಅಂತ ಹೇಳೋಕ್ಕಾಗಲ್ಲ ಅಂತೇಳಿ ಒಂದು ಪತ್ರವನ್ನು ಬರಿತೀನಿ. ಯಾರಿಗೆ? ಮುಖ್ಯಾಧಿಕಾರಿಗಳಿಗೆ. ಮುಖ್ಯಾಧಿಕಾರಿಗಳಿಗೆ ಒಂದು ಎಷ್ಟು 6ನೇ ತಾರೀಕು 6/10/2025 ಒಂದು ಪತ್ರ ಬರೆದು ಮಾಹಿತಿಯನ್ನು ತಗೊಂಡು ಮಾಹಿತಿ ಸರಿಯಾಗಿದೆ ಅಂತೇಳಿ ನಾನೇ ಮತ್ತೆ ಇನ್ನೊಂದು 10ನೇ ತಾರೀಕು ಪತ್ರ ಬರಿತೀನಿ. 10ನೇ ತಾರೀಕು ಪತ್ರ ಬರೆದು ನೀವು ಕಾನೂನಾತ್ಮಕವಾಗಿದ್ದರೆ ನೀವು ಮಾಡ್ಬೋದು, ನಮಗೇನು ಅಬ್ಜೆಕ್ಷನ್ ಇಲ್ಲ ಅಂತೇಳಿ ನಾನು ಅವ್ರ ಪತ್ರ ಬರೆದ ಮೇಲೆ ಆವತ್ತಿನ ಅಧ್ಯಕ್ಷರಾದಂಥ ಹರಿಪ್ರಸಾದ್ ರವರ ಮಂಜೂರಾತಿಯೊಂದಿಗೆ ಅವರು ಹಣವನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು ನಾವೀಗಾಗಲೇ ನೋಡಿದ್ದೇವೆ. ಅದರಲ್ಲೇನೋ ದುಡ್ಡು ತಗೋಬಿಟ್ಟಿದ್ದಾರೆ, ನನ್ನ ಮೇಲೆ ಅಲಿಗೇಷನ್ ಇದೆ. ಇದು ನಾನು ದುಡ್ಡು ತಗೊಳ್ಳೋದಕ್ಕೆ ನನಗೆ ಅಧಿಕಾರ ಇಲ್ಲ. ಅಧಿಕಾರ ಮಾಡ್ತಾ ಇರ್ತಕ್ಕಂಥವ್ರೆ JDS ಪಕ್ಷದವರು, ಅಧ್ಯಕ್ಷರೇ JDS ಪಕ್ಷದವರು, ಈಗಿನ ಅಧ್ಯಕ್ಷರೇ JDS ಪಕ್ಷದವರು. ಹಾಗಾಗಿ ಕೆಲಸ ಯಾರು ಮಾಡ್ಕೊಡ್ತಾರ? ಅವ್ರಿಗೆ ಹಣ ಕೊಡ್ತಾರ, ಸುಮ್ಮನೆ ಓಡಾಡೋರ್ಗೆ ಹಣ ಕೊಡ್ತಾರ? ಇದು ಅವ್ರಿಗೆ ಪ್ರಶ್ನೆ. ಏನೋ ಮಾಡಿಬಿಟ್ಟಿದ್ದಾರೆ ಉಮೇಶ್, ಏನೋ ಮಾಡಿಬಿಟ್ಟಿದ್ದಾರೆ. ನಾನೇನು ಮಾಡಿಲ್ಲ, ನನಗದು ಸಂಬಂಧ ಇಲ್ಲದೆ ಇರೋ ವಿಚಾರ. ಅದು JDS ಪಕ್ಷದ ಹರಿಪ್ರಸಾದ್ಗೆ ಮತ್ತೆ ಅವರ ಏನು 14 ಜನ ಸದಸ್ಯರಿಗೆ ಸಂಬಂಧಪಟ್ಟಿದ್ದು. ಅವ್ರ ಕೋರಮ್ ಇದೆ, ಚೀಫ್ ಆಫೀಸರ್ ಕಾನೂನು ಮಾಡಿಲ್ಲ ಅಂದ್ರೆ ಜೈಲಿಗೆ ಹೋಗ್ತಾರೆ. ನಮಗೆ ಸಂಬಂಧ ಅದು? ನಾನ್ಯಾಕೆ ಅದ್ರ ಬಗ್ಗೆ ಮಾತಾಡಬೇಕು, ಹೇಳ್ಬೇಕು? ಇದು ರಾಜಕೀಯ ದುರುದ್ದೇಶದಿಂದ ಕೆಲವು ಜನ ನಮ್ಮ ಪಕ್ಷದ ಮುಖಂಡರಾದಂಥ ಬೆಟ್ಸಾಮಣ್ಣವರು ಆದಿಯಾಗಿ JDS ಪಕ್ಷದ ಒಂದು 4-5 ಜನ ನನ್ನ ವಿರುದ್ಧ ಅಪಪ್ರಚಾರ ಮಾಡಬೇಕು ಅಂತೇಳಿ. ಅದಕ್ಕೆ ಯಾಕೆ ಆ ರೀತಿ ಮಾಡಬೇಕು ಅಂತೇಳಿದ್ರೆ, ನಾನೀಗ 27ನೇ ತಾರೀಕು ಅವ್ರ ಮೀಟಿಂಗ್ ಕರೆದಿದ್ದೆ, ಜನರಲ್ ಬಾಡಿ ಮೀಟಿಂಗ್. 6 ತಿಂಗಳಿಂದ ಮೀಟಿಂಗ್ ಕರೆದಿರಲಿಲ್ಲ. ಆ 27ನೇ ತಾರೀಕು ಮೀಟಿಂಗಿಗೆ ನಾನು ಕೆಲವು ವಿಚಾರಗಳನ್ನ ಅವ್ರಿಗೆ ತರಬೇಕು ಅಂತೇಳಿ ಪತ್ರ ಕೊಟ್ಟಿದ್ದೇನೆ 10/11/2025ರಂದು. ಇದರಲ್ಲಿ ನೇರವಾಗಿ ನಮ್ಮ 12ನೇ ವಾರ್ಡ್ನ ಪುರಸಭಾ ಸದಸ್ಯರಾದ ರಾಕೇಶ್ ಕುಮಾರ್ ಅವರು ಅನಧಿಕೃತವಾಗಿ ಸರ್ಕಾರಿ ಜಾಗನ ಇಲ್ಲ ಬೇರೆಯವ್ರ ಜಾಗನ ಖಾತೆಗಳನ್ನ ಮಾಡಿಸ್ಕೊಂಡಿದ್ದಾರೆ. ಅದು ತನಿಖೆ ಆಗಬೇಕು, ಆ ಸಬ್ಜೆಕ್ಟ್ ಚರ್ಚೆ ಆಗಬೇಕು ಅಂತೇಳಿ ನಾನು ಯಾವಾಗ ಪತ್ರ ಕೊಡ್ತೇನೆ, ಇಮ್ಮಿಡಿಯೇಟ್ ಅವರು ಎಲ್ಲರನ್ನು ಜೊತೆ ಸೇರಿಸ್ಕೊಂಡು ನಮ್ಮ ಬೆಡ್ಸಮಣ್ಣ ರಾಧೆಯಾಗಿ ಈ ಒಂದು ಕಾರ್ಯಕ್ರಮ ರೂಪಿಸ್ತಾರೆ. ಹಾಗೆ ಇನ್ನೂ ಒಂದಿಬ್ಬರು ಸದಸ್ಯರು ಕೆಂಚನಕುಪ್ಪೆ 4ನೇ ವಾರ್ಡಲ್ಲಿ ಕಟ್ಟೆಯನ್ನು ಮುಚ್ಚಿಬಿಡ್ತಾರೆ. ಪುರಸಭಾ ಸದಸ್ಯರು ಕಟ್ಟೆಯನ್ನು ಮುಚ್ಚಿಬಿಟ್ಟು BHEL society ಹತ್ರ ದುಡ್ಡನ್ನು ವ್ಯಾಪಾರ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆವಾಗ ಸ್ಥಳೀಯ RTI ಕಾರ್ಯಕರ್ತರು ಅರ್ಜಿ ಹಾಕಿ ತಹಸೀಲ್ದಾರ್ಗೆ ಆದ ಕಟ್ಟೆಯನ್ನು ಹಸ್ತಾಂತರ ಮಾಡ್ತಾರೆ ಬಿಡದಿ ಪುರಸಭೆಗೆ. ಅದು ಕೂಡ ಚರ್ಚೆ ಆಗಬೇಕು. ಇದನ್ನ ಯಾರು ಮುಚ್ಚಿದ್ರು? ನನಗೆ ಬಂದ ಮಾಹಿತಿ, ಮೌಖಿಕ ಮಾಹಿತಿ ಪುರಸಭಾ ಸದಸ್ಯರು ಅಂತೇಳಿ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಹಾಗಾಗಿ ನಾನು ಆ ಸಬ್ಜೆಕ್ಟ್ ತಂದೆ, ಆ ಜಾಗ ಮುಚ್ಚಿದವ್ರು ಯಾರು, ಅವ್ರ ಮೇಲೆ ಏನು ಕ್ರಮ ತಗೊಂಡಿದ್ದೀರಿ ಅಂತೇಳಿ ನಾನು ಆ ಚರ್ಚೆ ಮಾಡ್ಬೇಕಂತೇಳಿ ಸಬ್ಜೆಕ್ಟ್ ತಂದೆ. ಅದರಲ್ಲಿ ಇಬ್ಬರು ಪುರಸಭೆಯವರು, JDS ಸದಸ್ಯರು, ಇದೊಂದು ಸದಸ್ಯರಾಯ್ತಾ. ಇನ್ನು ಮಿಕ್ಕಿದ್ದು ಓದ್ಬಾಡಿನಲ್ಲಿ ನಮ್ಮ 7ನೇ ವಾರ್ಡ್ ಕೌನ್ಸಿಲರು ಒಂದು ಅಕ್ರಮವಾಗಿ ಖಾತೆಯನ್ನು ಮಾಡಿಸಿರ್ತಾರೆ, ದುಡ್ಡು ಕಟ್ಸಿರಲ್ಲ. ಆ 30 ಸಂಖ್ಯೆ 30, ವಿಷಯ ಸಂಖ್ಯೆ 30ರಲ್ಲಿ ಅವತ್ತ ಆ JDS ಸದಸ್ಯರೇ ನಾಗಣ್ಣ ಮತ್ತೆ ಇವರು ರಾಕೇಶ್ ಕುಮಾರ್ ಅವರೇ ತನಿಖೆ ಆಗಲಿ ಅಂತೇಳಿ ಅವರೇನೆ ಬಿಲ್ ಪಾಸ್ ಮಾಡಿಸಿದ್ದಾರೆ. ಆ ತನಿಖೆ ಬಗ್ಗೆ ಕ್ರಮ ತಗೊಳ್ಳಿ ಅಂತೇಳಿ ನಾನು ಲೆಟ್ರ್ ಕೊಡ್ತೀನಿ. ಇದನ್ನೇನಾದರೂ ಬಂದರೆ ನಾಳೆ ಸಮಸ್ಯೆ ಆಗ್ತದೆ ಅಂತೇಳಿ ಎಲ್ಲರನ್ನೂ ಎತ್ಕಟ್ಕೊಂಡು ಈ ವಿಚಾರ ಮುಂದಿಟ್ಕೊಂಡು ನನ್ನ ಬಗ್ಗೆ ಇಲ್ಲ ಸಲ್ಲದ ಆಪಾದನೆಗಳನ್ನ ಮಾಡ್ತಾ ಏನೋ ಮಾಡಿದ್ದೀವಿ ಏನೋ ಮಾಡಿದ್ದೀವಿ ಅಂತೇಳಿ ಹೊರಟಿದ್ದಾರೆ. ನಮ್ಮ ಬೆಡ್ಸಮ್ಮನವ್ರು ಹೇಳ್ತಾರೆ, ಪಾಪ 4 ಜನ ವಾಟರ್ಮ್ಯಾನ್ಗಳು, ಇಬ್ಬರು 19ನೇ ವಾರ್ಡಲ್ಲಿ ಅವರ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂಥವ್ರು ಇಬ್ಬರು, ಇನ್ನಿಬ್ಬರು ಇಟ್ಮಡಿಲಿ ಮಾಡ್ತಾರೆ. ಈಗ ಸದಸ್ಯರ ವಾರ್ಡಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನೀರುಗಟ್ಟಿಗಳು ಸಾಮಾನ್ಯವಾಗಿ ಅವ್ರ ಮಾತು ಕೇಳೇ ಕೇಳ್ತಾರೆ, ಇದು ಲೋಕಾರೂಢಿ. ಹಾಗಾಗಿ ಅವರು 4 ಜನ ಕರ್ಕೊಬಂದು ದುಡ್ಡು ಕೊಡಿಸಿದ್ದೀವಿ ಹೇಳು, ಹಿಂದೆ ನಿಮ್ಗೆ ಗೊತ್ತು ನೋಡಿ, ಹಿಂದೆ ನಿಂತ್ಕೊಂಡು ಹೇಳ್ತಾ ಇರ್ತಾರೆ, ಎಗರಿ ಎಗರಿ ಜಂಪಿಂಗ್ ಮಾಡ್ತಾ ಇರ್ತಾರೆ ಬೆಡ್ಸಮ್ಮನವರು. ಹೇಳೋ ಹೆಸರು ಹೇಳೋ ಹೆಸರು ಹೇಳೋ, ಯಾಕೆ ಅವ್ರಿಗೆ ಗೊತ್ತಿಲ್ವಾ? ದುಡ್ಡು ಕೊಟ್ಟಿದ್ರೆ ನನ್ನ ಹತ್ರ ಯಾವುದಾದ್ರೂ ದಾಖಲೆ ಇದೆಯಾ? ನನ್ನ ಹತ್ರ ಅವ್ರ ಮೆಂಬರ್ಗಳು ಯಾರಾದರೂ ಬಂದು ದುಡ್ಡು ಕೊಟ್ಟಿದ್ದಕ್ಕೆ ದಾಖಲೆ ಇದ್ದರೆ ನಾನು ಒಪ್ಕೋತೀನಿ. ಏನು ಕಾನೂನು ವ್ಯಾಪ್ತಿನಲ್ಲಿ ಅದು ಶಿಕ್ಷೆ ಆಗ್ತದೋ ಇನ್ನೊಂದು ಆಗ್ತದೋ ಅದಕ್ಕೆ ನಾನು ಸರ್ವಸನ್ನದ್ಧವಾಗಿರ್ತೀನಿ. ನಾನು ಯಾವುದೇ ವಿಚಾರಕ್ಕೂ ಹೋಗಿಲ್ಲ, ವ್ಯವಹಾರಕ್ಕೂ ಹೋಗಿಲ್ಲ. ಅದನ್ನು ಇವತ್ತು ಹೇಳೋದಕ್ಕೇನೆ ಇಲ್ಲಿ 17ರಿಂದ 18 ಜನ, 23 ಜನದಲ್ಲಿ 4 ಜನ ಹೋದ್ರಿಂದ 19 ಜನ, ಅದರಲ್ಲಿ ಒಬ್ರು ಎಲೆಕ್ಷನ್ಗೆ ಹೋಗಿದ್ದಾರೆ ವೆಂಕಟೇಶ್ ಅಂತ, ಇನ್ನೊಬ್ರು ರಾಜು ಅಂತ ಅವ್ರ ಸಂಬಂಧಿಕರು ತೀರೋಗವ್ರು ಅಲ್ಲಿ ಹೋಗಿದ್ದಾರೆ, ಇನ್ನೊಬ್ರು ಕರಿಯಣ್ಣ ಅಂತ ಅವರು ಸ್ವಲ್ಪ ಎಣ್ಣೆ ಪಾರ್ಟಿ, ಅವ್ರು ಅಲ್ಲಿ ಬರಲ್ಲ. ಹಿಂಗಾಗಿ ಮಿಕ್ಕಿದ್ದೆಲ್ಲರೂ ಇದ್ದಾರೆ. ನಾನು ನೇರವಾಗಿ ಎಲ್ಲ, ನಾನೇನು ಅವ್ರ ಮುಂದೆ ನಿಂತ್ಕೊಂಡು ನೀನು ಹೇಳಪ್ಪ ಅಂತ ಹೇಳಲ್ಲ, ಅವ್ರು ಏನೇನು ಹೇಳ್ತಾರೆ ನೀವೇ ಕೇಳಿಸ್ಕೊಳ್ಳಿ. ಇವೆಲ್ಲ ವಿಚಾರಗಳು ರಾಜಕೀಯ ಹಿತಾಸಕ್ತಿಯಿಂದ ನನ್ನ ಏಳಿಗೆಯನ್ನು ಸಹಿಸಲಾರದೆ JDS ಪಕ್ಷದ ಮಾಜಿ ಶಾಸಕರಿಂದ ಹಿಡಿದು ನಮ್ಮ ಪಕ್ಷದ ಕೆಲವರು ಮುಖಂಡರುಗಳು ಕೂಡ ಷಡ್ಯಂತ್ರವನ್ನು ಮಾಡ್ತಾ ಇರ್ತಕ್ಕಂಥದ್ದು 100ಕ್ಕೆ 100 ಸತ್ಯ. ಇನ್ನು ಬೇಕಾದಷ್ಟು ವಿಚಾರ ಇದೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವು ಕರೆದಿರ್ತಕ್ಕಂಥದ್ದು ವಾಟರ್ ಮ್ಯಾನ್ಗಳ ವಿಚಾರ ಆಗಿದ್ರಿಂದ ನಾನು ಮಾತಾಡೋದಕ್ಕೆ ಇಷ್ಟಪಡಲ್ಲ. ಇನ್ನೂ ಬೇಕಾದಷ್ಟು.